ಜೈ ಪವನ್ ಕಲ್ಯಾಣ್. ಏ ಲೈಟ್ ಇಟ್ಟಿದ್ದೀನಪ್ಪ, ಯಾರಾದ್ರೂ ಎತ್ಕೊಂಡು ಹೋಗ್ಬಿಟ್ರೆ ಆಮೇಲೆ.
ಎಲ್ಲೋ ಎಲ್ಲೋ ಎಲ್ಲ ಗುರು ಇದು.
ಸರ್ಜಾಪುರ ರೋಡಿಂದ ಹನುಮಂತ ನಗರಕ್ಕೊಂದು ಡ್ಯೂಟಿ ಸಿಗತ್ತೆ, ಅಂದರೆ ಬನಶಂಕರಿ ಕಡೆಗೆ. ರೋಡ್ ಫುಲ್ ಜಾಮು, ನಿನ್ನೆ ಮೊನ್ನೆ ಆಚೆ ಮೊನ್ನೆ ಎಲ್ಲ ಫುಲ್ ಸಿಕ್ಕಾಪಟ್ಟೆ ಜಾಮು. ಇವತ್ತು ಕೂಡ ಅದೇ ಕತೆ ಅನಿಸುತ್ತೆ. ಸೊ ಡ್ಯೂಟಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ರೋಡ್ ಬಗ್ಗೆ ಅಂತೂ ಕೇಳಲೇಬೇಡಿ ಇವತ್ತು ಕೂಡ. ಎಲ್ಲೆಲ್ಲೋ ಜಾಮ್, ಎಲ್ಲೆಲ್ಲೋ ಜಾಮ್, ಫುಲ್ ಜಾಮ್. ಬರೀ ಅರ್ಧ ಒಂದು ಕಿಲೋಮೀಟ್ರ್ ಬರಬೇಕಂದ್ರೆ ಮಿನಿಮಮ್ ಅಂತಂದ್ರೂ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಟೈಮ್ ತೋರಿಸ್ತೈತೆ. ಹಂಗೋ ಹಿಂಗೋ ಮಾಡಿ ಇಲ್ಲಿ ಸಿಲ್ಕ್ ಬೋರ್ಡ್ ಹತ್ರ ರೀಚ್ ಆದೆ. ಆದರೂ ಇಲ್ಲೂ ಕೂಡ ಅದೇ ಕತೆ.
ಎಷ್ಟು ಟ್ರಾಫಿಕ್ ಇತ್ತು ಅಂತಂದರೆ ಅಪ್ಪ ಓಲಾದಲ್ಲಿ ಹನುಮಂತ ನಗರಕ್ಕೆ ಬಂದು ಡ್ರಾಪ್ ಆಗಿದೆ. ಸರ್ಜಾಪುರ ರೋಡಿಂದ ಹನುಮಂತ ನಗರದಲ್ಲಿ ಇದ್ದೀನಿ ಈಗ. ಇಲ್ಲಿ ನೋಡ್ಬೋದು, ಮುನ್ನೂರ ಎಪ್ಪತ್ತು ರೂಪಾಯಿ ಫಸ್ಟ್ ಬಾಡಿಗೆ ಓಲಾದಲ್ಲಿ ಬಂದಿದ್ದು. ಹತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಆಗೈತೆ. ನೋಡೋಣ ಇನ್ನು ಎಲ್ಲಿಗೆ ಸಿಗುತ್ತೆ ಅಂತ ಬಾಡಿಗೆ. ನೆಕ್ಸ್ಟ್ ಬಾಡಿಗೆ ಹಾಕೋಣ. ಇವಾಗ ಜಸ್ಟ್ ಡ್ರಾಪ್ ಆಯ್ತು ಇವ್ರದ್ದು. ಲಾಂಗ್ ಬಾಡಿಗೆ ಅಂತ ಅಂದ್ಬಿಟ್ಟು ಹಾಕೊಂಬಂದೆ ಸರ್ಜಾಪುರ ರೋಡಿಂದ ಹನುಮಂತ ನಗರ ನಿಯರ್ ಬೈ ಬನಶಂಕರಿ. ಆದರೆ ಇಲ್ಲಿ ನೋಡಿದ್ರೆ ಸುಮಾರು ಇವಾಗ ಹದಿನೈದು ನಿಮಿಷ ಆಗೇ ಹೋಯ್ತು, ಯಾವುದೇ ಡ್ಯೂಟಿ ಬರ್ತಾ ಇಲ್ಲ. ಬೇಜಾರಾಗ್ತಿದೆ. ಹಿಂಗಾಗ್ಬಿಟ್ರೆ ತಲೆ ಕೆಟ್ಟೋಗುತ್ತೆ. ಕಂಟಿನ್ಯೂಸು ಬೆಳಗ್ಗೆ ಟೈಮಲ್ಲಿ ಗಾಡಿ ಓಡ್ಬಿಟ್ರೆ ಒಂದು ಲೆಕ್ಕದಲ್ಲಿ ಖುಷಿ ಇರುತ್ತೆ ಅಂತ ಹೇಳ್ಬೋದು. ಹಿಂಗಾಗ್ಬಿಟ್ರೆ ಕಷ್ಟ ಆಗುತ್ತೆ. ಅಪ್ಲಿಕೇಶನ್ನು ಆನ್ ಮಾಡ್ಕೊಂಡಿದ್ದೀನಿ. ಊಬರು, ಓಲಾ, ರ್ಯಾಪಿಡೋ, ನಮ್ಮ ಯಾತ್ರಿ ಎಲ್ಲನೂ ಆನ್ ಮಾಡ್ಕೊಂಡಿದ್ದೀನಿ. ಡ್ಯೂಟಿ ಬೇರೆ ಕಡಿಮೆ. ಬ್ಯಾಕ್ ಟು ಬ್ಯಾಕ್ ಬಾಡಿಗೆಗಳು ಬಂದ್ಬಿಟ್ರೆ ಬೇಜಾರು ಅನ್ಸಲ್ಲ, ಇಲ್ಲಾಂದರೆ ಒಂಥರ ಬೇಜಾರು ಅನ್ಸ್ಬಿಡುತ್ತೆ. ಥೋ ಯಾಕಾದರೂ ಬಂದೆ ಈ ಕಡೆಗೆ ಅಂದರೆ, ಪರ್ಟಿಕ್ಯುಲರ್ ಕೆಲವೊಂದು ಏರಿಯಾಗೆ ಯಾಕೆ ಬಂದೆ ಅನ್ಸ್ಬಿಡುತ್ತೆ. ಅಂದರೆ ಕೆಲವು ಒಂದೊಂದು ಸತಿ ಈ ಥರ ಪ್ರಾಬ್ಲಮ್ ಆಗೋದು, ಯಾವಾಗಲೂ ಹಂಗೆ ಪ್ರಾಬ್ಲಮ್ ಆಗುತ್ತೆ ಅಂದರೆ ಆಗಲ್ಲ. ಒಂದೊಂದು ಸತಿ ಬಂದಾಗ ನೆಕ್ಸ್ಟ್ ಟೈಮ್ ನಮ್ಗೆ ಯೋಚನೆ ಆಗುತ್ತೆ, ಬನಶಂಕರಿನ ಅವತ್ತು ಹೋಗಿದ್ದೆ, ಅದು ಹೋದರೆ ಸರಿಯಾಗಿ ಬಾಡಿಗೆ ಸೆಟ್ ಆಗಲ್ಲ, ಬೇಡಪ್ಪ ಅಥವಾ ಅಂತ ಅನ್ಸ್ಬಿಡುತ್ತೆ. ಸೊ ಅದೊಂದು ಮೈಂಡಿಗೆ ಬರುತ್ತೆ. ಏನಾದರೂ ಇಲ್ಲಿಂದ ಯಾವ್ದಾರ ಬಾಡಿಗೆ ಸಿಕ್ತು ಟಕ್ ಅಂತ ಹಾಕ್ಕೊಂಡು ಹೋಗ್ಬಿಟ್ರೆ ನೆಕ್ಸ್ಟ್ ಇನ್ನೊಂದು ಸತಿ ಕೂಡ ಆ ಬಾಡಿಗೆ ಬನಶಂಕರಿ ಆ ಏರಿಯಾ ಕಡೆಗೆ ಬರೋಕ್ಕೆ ಕೂಡ ನಮಗೂ ಒಂಥರ ಖುಷಿ ಅನಿಸುತ್ತೆ. ಸೊ ಇವತ್ತು ಅದೇ ಸಿಚುವೇಶನ್ ನನ್ನ ಜೊತೆ ಕೂಡ ನಡೀತಾ ಇದೆ. ಯಾವುದ್ರಲ್ಲೂ ಡ್ಯೂಟಿ ಬರ್ತಿಲ್ಲ. ಏಯ್ಟಿ ನೈನ್ ರುಪೀಸ್ದು ಬಾಡಿಗೆ ಒಂದು ಹಾಕೊಂಬಂದೆ. ಏಯ್ಟಿ ನೈನ್ ಯಾವುದ್ರಲ್ಲಂದರೆ ನಮ್ಮ ಯಾತ್ರಿನಲ್ಲಿ. ಮತ್ತು ಯಾವುದು ಕೂಡ ಡ್ಯೂಟಿ ಬೀಳ್ತಾ ಇಲ್ಲ. ಯಾಕೆ ಹಿಂಗೆ ಆಗ್ತಿದೆ ಅಂತ ಗೊತ್ತಿಲ್ಲ. ಎಲ್ಲಿದ್ದೀನಿ ಅಂತ ಕೇಳೋದಾದರೆ ಜಯನಗರದ ನೈನ್ತ್ ಬ್ಲಾಕ್ ಹತ್ರ ಇದ್ದೀನಿ ಈಗ. ಸೊ ಇಲ್ಲಿ ನೋಡ್ಬೋದು, ಇದು ಅಪಾರ್ಟ್ಮೆಂಟ್, ಬಿಲ್ಡಿಂಗ್, ಮನೇನ ಏನು ಅಂತ ಗೊತ್ತಾಗ್ತಾ ಇಲ್ಲ. ಅದ್ರ ಆಪೋಸಿಟಲ್ಲಿ ಇನ್ನೊಂದಿದೆ. ಇದು ಕೂಡ ಯಪ್ಪ ಎಷ್ಟು ದೊಡ್ಡದಾಗಿದೆ ಇದು ಮನೆನಾ?
ಸೊ ಯಾವುದೋ ಡ್ಯೂಟಿ ಬರ್ತಾ ಇಲ್ಲ. ಬಾ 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 ಬಾ. ನನಗೆ ನಾನು ಬೆಳಗ್ಗೆ ಡ್ಯೂಟಿಗೆ ಬಂದರೆ ಮಿನಿಮಮ್ ಅಂದರು ನನಗೆ ಒಂದು ಗಂಟೆ ಒಂದು ಎರಡು ಗಂಟೆ ಒಳಗಡೆ ಏನಿಲ್ಲ ಅಂದ್ರೂ ಒಂದು ಏಳ್ನೂರಿಂದ ಎಂಟುನೂರು ರೂಪಾಯಿ ಅಮೌಂಟ್ ಆಗಿಬಿಟ್ರೆ ಒಂದು ಸ್ವಲ್ಪ ಖುಷಿ ಪಡ್ತೀನಿ. ಅಷ್ಟೊತ್ತಿಗೆಲ್ಲ ಡ್ಯೂಟಿ ಅಮೌಂಟ್ ಆಗಿಲ್ಲ ಅಂದರೆ ಏನೋ ಒಂಥರ ಬೇಜಾರು, ಒಂಥರ ಹಿಂಸೆ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಸರಿನಾ? ಅದೇ ಥರ ಇವತ್ತು ಕೂಡ ತಲೆ ಕೆಡ್ತೈತೆ ನನಗಂತೂ. ಒಂದು ಲೆಕ್ಕದಲ್ಲಿ ಅನ್ಕೊತೀನಿ ಯಾಕಾದ್ರೂ ಈ ಕಡೆಗೆ ಬಂದೆ ಅಂತ ಅನಿಸ್ತೈತೆ. ಹಾಗೆ ಹೇಳ್ಬೇಕು ಅಂತಂದರೆ ಬೇಜಾರು, ತುಂಬ ಬೇಜಾರಾಗ್ತಿದೆ. ಒಂದು ನಮ್ಮ ಟಾರ್ಗೆಟ್ ಅಚೀವ್ ಮಾಡಬೇಕು ಅಂತಂದರೆ ಈ ಟೈಮಿಂಗ್ಸ್ ಒಳಗಡೆ ಮಿನಿಮಮ್ ಅಂದ್ರೂ ಅಮೌಂಟ್ ಆಗಿಬಿಡ್ಬೇಕು. ಒಂದು ಎಂಟುನೂರು ರೂಪಾಯಿ ಅಮೌಂಟ್ ಆಗಿಬಿಟ್ರೆ ಮತ್ತು ಸಂಜೆ ಒಂದು ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡಿ ರಾತ್ರಿ ಹತ್ತು ಗಂಟೆವರೆಗೂ ಡ್ಯೂಟಿ ಮಾಡ್ಕೊಂಡ್ರೆ ಹೆಂಗಾದರೂ ಮಾಡಿದ್ರು ಹೆಂಗೆ ಆಟ ಆಡ್ಕೊಂಡು ಮಾಡ್ತೀನಿ ಅಂದರೂ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಟಚ್ ಮಾಡ್ಬೋದು. ಇವತ್ತು ಆಗ್ತಿಲ್ಲ, ಅದೇ ಬೇಜಾರು. ಏನು ಒಂದು ಚೂರು ಸೌಂಡ್ ಆಗಲಿ ಏನಾಗಲಿ ಏನೂ ಬರ್ತಿಲ್ಲ. ಎಲ್ಲ ಅಪ್ಲಿಕೇಶನ್ನ ಕೂಡ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇದೊಂದು ಇನ್ಡ್ರೈವ್ ಅಂತ ಅಟ್ಯಾಚ್ ಮಾಡಿ ಕೊಟ್ಟಿದ್ರು, ಅದನ್ನು ಕೂಡ ಆನ್ ಮಾಡ್ಕೊಂಡಿದ್ದೀನಿ. ಇದು ನೋಡಿದ್ರೆ ಇನ್ನೂ ಲೋಡಿಂಗ್ ರೈಡ್ ರಿಕ್ವೆಸ್ಟ್ ಅಂತಾನೆ ತೋರಿಸ್ತೈತೆ. ಸೊ ಇದರಲ್ಲೇನೆ ಬರ್ತಾ ಇಲ್ಲ, ಇನ್ನು ಅದರಲ್ಲಿ ಬರುತ್ತಾ? ಹ್ಞೂ ವೇಟ್ ಮಾಡೋಣ. ಏನೇನು ನೋಡ್ಬೇಕಪ್ಪ. ವೆದರ್ ನೋಡ್ಬೋದು, ಮಳೆ ಬರೋ ಥರ ಐತೆ. ಯಾವುದೋ ಸೌಂಡ್ ಬರ್ತೈತೆ. ಅಯ್ಯೋ, ಅದು ಯಾರೋ ಎತ್ಕೊಬಿಟ್ರು. ವೆದರ್ ಚೆನ್ನಾಗಿದೆ. ಸುಮಾರು ಹೊತ್ತು ವೆಯ್ಟ್ ಮಾಡ್ತಿದ್ದೆ, ಮಾಡಿ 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 ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ಒಂದು ಡ್ಯೂಟಿ ಸಿಕ್ಕೈತೆ ರಾಜಾಜಿ ನಗರ್ಗೆ. ಹೋಗಿ ಪಿಕಪ್ ಮಾಡೋಣ. ತುಂಬ ಟೈಮ್ ಆಗ್ತಿದೆ, ತುಂಬ ಟೈಮ್ ಕನ್ಸ್ಯೂಮ್ ಆಗ್ತಿದೆ ಅನ್ನೋದೇ ಬೇಜಾರು. ಕರೆಕ್ಟಾಗಿ ಹೋಗ್ತಾ ಇದ್ದೀನಾ, ರಿಟರ್ನ್ ಹೋಗ್ತಾ ಇದ್ದೀನಾ, ಏನೂ ಗೊತ್ತಾಗ್ತಾ ಇಲ್ಲಲ್ಲಪ್ಪ. ಈ ನ್ಯಾವಿಗೇಷನ್ ಬೇರೆ ಕರೆಕ್ಟಾಗಿ ವರ್ಕ್ ಆಯ್ತಿಲ್ಲ. ಇಲ್ಲ ಎಲ್ಲ ಇರಬೇಕು. ಇಲ್ಲಿ ನೆಟ್ವರ್ಕ್ ಕೂಡ ಕರೆಕ್ಟಾಗಿ ಬರ್ತಾ ಇಲ್ಲ. ಎಷ್ಟು ಅಫಿಷಿಯಲ್ ಆಗೈತೆ ಏರಿಯಾ. ಹಿಂದೆ ಹಿಂದೆ ರೋಡಲ್ಲಿ ಹಿಂದೆ ನೋಡ್ರಿ, ಮತ್ತೆ ಯೂ ಟರ್ನ್ ಮಾಡಬೇಕು. ಇದೇನೆ ಕಸ್ಟಮರ್ ಲೊಕೇಶನು.
ಕಸ್ಟಮರ್ನ ಜಸ್ಟ್ ಡ್ರಾಪ್ ಮಾಡಿದೆ. ಎಲ್ಲಪ್ಪ ಅಂತಂದರೆ ಇಲ್ಲಿ ರಾಜಾಜಿನಗರ ಇಸ್ಕಾನ್ ಟೆಂಪಲ್ ಹತ್ರ ನಾರಾಯಣ ಹಾಸ್ಪಿಟ್ಲ್ ಐತಲ್ವ ಅಲ್ಲಿಗೆ. ಅಲ್ಲಿಂದ ನನ್ನ ಫ್ರೆಂಡು ಫೋನ್ ಮಾಡ್ದೆ, ಸೊ ಅವನ್ನ ಮೀಟ್ ಆಗೋಣ ಅಂತ ಅಂದ್ಬಿಟ್ಟು ಆನ್ the way ಹೋಗ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಗಾಡಿಗಳು ನಿಂತಿರ್ತವೆ ಅಂತ. ಇಲ್ಲೇ ಲೆಫ್ಟಲ್ಲಿರೋದು ಇಸ್ಕಾನ್ ಟೆಂಪಲ್.
ಇಸ್ಕಾನ್ ಟೆಂಪಲ್ ಹತ್ರ ಡ್ರಾಪ್ ಆಯಿತು. ಡ್ರಾಪ್ ಮಾಡಿಬಿಟ್ಟು ಕಸ್ಟಮರ್ನ ಹಿಂಗೆ ರಾಜಾಜಿನಗರ್ ನವರಂಗ್ ಹತ್ರ ಇದ್ದೇನೆ, ಅಂದರೆ ಆರ್ ಟಿ ಒ ಕಡೆಗೆ ಹೋಗ್ತಾ ಇದ್ದೇನೆ. ನಮ್ಮ ಅಂದರೆ ನನ್ನ ಫ್ರೆಂಡ್ನ ಮೀಟ್ ಆಗೋಕ್ಕೆ ಉಮೇಶ್ ಅಂತ. ಬನ್ನಿ, ನಿಮಗೂ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಇಲ್ಲಿ ಆರ್ ಟಿ ಒದಲ್ಲೇ ಕೆಲಸ ಮಾಡೋದು. ಯಾವ ಕಡೆ ಹೋಗ್ಲಿ ಅಂತಲೇ ಗೊತ್ತಾಯ್ತಿಲ್ಲಪ್ಪ. ಅಲ್ಲಿಗೆ ಒನ್ ಅವರ್, ಒಂದು ಒಂದೂವರೆ ಅವರ್, ಎರಡು ಅವರ್ ಅಷ್ಟು ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋದು ಅಷ್ಟೇ. ಸುಮಾರು ದಿನ ಆಗಿತ್ತು ಭೇಟಿಯಾಗಿ, ಹಂಗಾಗಿ ಬಂದಿದ್ದೀನಿ. ಇಲ್ಲೇ ನಿಯರ್ ಅಲ್ವಾ, ಈ ಕಡೆ ಬಂದಾಗ ಹಿಂಗೆ ಫ್ರೆಂಡ್ಸ್ಗಳನ್ನ ಮಾತಾಡ್ಸ್ಕೊಂಡು ಹೋಗ್ಬಿಡೋದು. ಇನ್ನೇ ಭೇಟಿ ಆಗೋಣ ಅಂತ ಬಂದಿದ್ದು.
ಹಾಯ್.
ಎಲ್ಲೋ
ಎಲ್ಲೋ ಎಲ್ಲೋ ಎಲ್ಲ ಗುರು ಇದು ಯಾವ್ದು?
ಸಿ ಅವಲ್ಲ ಬ ಸಿಗೋಣ ಅಂತ ಬಂದ್ರೆ ನಾವು ಕಿಲೋಮೀಟರ್ ಗಂಟೆ ಎರಡು ಮೂರು ಕಿಲೋಮೀಟರ್ ಬಂದ್ರೆ ನೀನ್ ನೋಡಿದ್ರೆ ಸಿಗಲ್ಲ ಅಂತೀಯ.
ಆಮೇಲೆ ಸಮಾಚಾರ?
ಆ
ಊಟ ಏನ್ ತಂದಿದ್ಯಾ?
ಊಟ ಅನ್ನ ಸಾಂಬಾರ್ ಬಿಡು.
ಊಟ ಇಸ್ತದ ನೋಡಿ, ಊಟ ಮಾಡೋಣ.
ಆಮೇಲೆ ಏನ್ ಸಂತೀರ?
ಹೇಳಿ ಬ್ರೋ.
ಏನ್ ಹೇಳೋಣ ಹೇಳು, ನೀನೇ ಹೇಳು.
ನೀನ್ ಹೇಳ್ಬೇಕು.
ನಿಮ್ಮ ಏರಿಯಾಗ ಬಂದಿದ್ದೀವಿ, ನೀನ್ ಹೇಳ್ಬೇಕು.
ಏನ್ ಬೇಕು ಹೇಳು, ನಮ್ಮ ಏರಿಯಾಗ ಬಂದಿದ್ಯಾ?
ಏನ್ ಕೊಡ್ತೀಯ ಹೇಳು.
ಏನ್ ತಿಂತೀಯ, ಏನ್ ಕುಡಿತೀಯ ಹೇಳು.
ಏನ್ ಕೇಳಿದ್ರೆ ಅದೇನ್ ಕೊಡ್ತೀಯ, ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀಯ, ಎಲ್ಲ ಅಷ್ಟು ಬೇಗ ಎಲ್ಲ ಆಗ್ತದೆ ಅದನ್ನ. ಆಮೇಲೆ
ಆಮೇಲೆ ಹೇಳಿ ಬ್ರೋ.
ರೆಕಾರ್ಡಿಂಗು
ಆಫ್ ಮಾಡ್ಲಿ, ಆಫ್ ಮಾಡ್ಲಾ?
ಏ ಎಲ್ಲರಿಗೂ ಗೊತ್ತಾಗ್ಲಿ.
ಬೇಡ, ಸುಮ್ಮನೆ ಗೊತ್ತಾಗಲ್ಲ ಬಿಡ, ಆಫ್ ಮಾಡಿ ಸಾಕು. ನಮ್ಗೆ ಹೆಂಗೆ ಮುಜುಗರ ಆಯ್ತದ ನನಗೆ ಮಾತಾಡಕ್ಕೆ.
ಏ ಏನು ನೀನ್ ಹುಡುಗಿ ನೀನು,
ಏನ್ ಮಾತಾಡ್ಲಿ ಅವ್ರ ಜೊತೆ, ಸುಮ್ಮನೆ ಇದ್ರ ಜೊತೆ.
ಹಾಯ್ ಹೇಳು ಎಲ್ಲರಿಗೂ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Good morning, good evening, good night, good all.
Cut ಮಾಡಲ್ಲ, ಎಲ್ಲ ಹಿಂಗೆ ಹೇಳ್ತೀನಿ. ಮಳೆನೂ ಬರ್ತಾ ಇದೆ, ಬಿಸಿಲು ಬರ್ತಾ ಇದೆ. ಹ್ಮ್ ಇಲ್ಲಿ ಬೇರೆ ಮಳೆ ಬಂದೈತೆ. ಇವಾಗ ಎಲ್ಲಿದ್ದೀನಿ ಅಂತಂದ್ರೆ ಆನಂದರಾವ್ ಸರ್ಕಲ್ ಕಡೆಯಿಂದ ಚಾಲುಕ್ಯ ಕಡೆಗೆ ಹೋಗ್ತಾ ಇದ್ದೀನಿ. ಮಳೆ ಬಂತು, ಮಳೆ ಬಂದೈತೆ. ಟ್ರಾಫಿಕ್ ಕಂಡೀಷನ್ ಏನಾಗುತ್ತಂತ ಗೊತ್ತಿಲ್ಲ. ಸುಮಾರು ಹೊತ್ತಿಂದ ಡ್ಯೂಟಿ ಸಿಗ್ತಿರ್ಲಿಲ್ಲ. ಇವಾಗ ಪೀಕ್ ಟೈಮ್ ಸ್ಟಾರ್ಟ್ ಆಯ್ತಲ್ವಾ, ಇವಾಗ ಡ್ಯೂಟಿ ಬಂದೈತೆ. ಒಂದು ಡ್ಯೂಟಿ ಹಾಕೊಂಡಿದ್ದೀನಿ ಇಂದಿರಾನಗರ ಕಡೆಗೆ. ಒಂದೂವರೆ ಕಿಲೋಮೀಟ್ರು ಪಿಕಪ್ ಡಿಸ್ಟೆನ್ಸ್, ಹೋಗಿ ಪಿಕಪ್ ಮಾಡೋಣ.
ಬಿಸಿಲು ಬರ್ತಿದೆ, ಮಳೆನೂ ಬರ್ತಿದೆ, ಡ್ಯೂಟಿ ಮಾತ್ರ ಆಗಿಲ್ಲ ಅಷ್ಟು. ಅಂದ್ರೆ ಅರ್ನಿಂಗ್ಸ್ ಆಗಿಲ್ಲ, ಅರ್ನಿಂಗ್ಸ್ ಮಾಡಬೇಕು. ಆ ಕಡೆನೆ ಆದಷ್ಟು ಲಾಂಗ್ ಲಾಂಗ್ ಬಾಡಿಗೆನೆ ಹೊಡಿಯೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಟೋಟಲ್ ಆಗಿ ಒಂದು ಏಳ್ನೂರ ಎಂಟ್ನೂರು ರೂಪಾಯಿನ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ಫುಲ್ಲು ಜಾಮ್ ಆಗೈತೆ. ಕಸ್ಟಮರ್ ವೆಯ್ಟ್ ಮಾಡ್ತಾರಂತ ಕೂಡ ನಂಗೆ ಗೊತ್ತಿಲ್ಲ. ಹೋಯ್ತಾ ಇದ್ದೀನಿ ಪಿಕಪ್ ಲೊಕೇಶನ್ಗೆ, ಹೋಗೋಣ. ಎಲ್ಲೋದ್ರು ಜಾಮ್. ಕಸ್ಟಮರ್ ವೆಯ್ಟ್ ಮಾಡಿಲ್ಲ ಅಂತಂದ್ರೆ ಅಷ್ಟೇ, ಕೇಳ್ಕತ್ತ ನಾಟಕ ಬಂತ. ಕಸ್ಟಮರ್ ಕಾಲ್ ಮಾಡಿದ್ರು ಬೇಗ ಬನ್ನಿ ಅಂತ. ಈ ಟ್ರಾಫಿಕಲ್ಲಿ ಎಲ್ಲೋಗೋಣ ಬೇಗ. ಹಾ, ಇವಾಗ ಈ ಟೈಲ್ಸ್ನ ಎತ್ಕೊಂಡು ಹೋಗ್ಬೇಕು ಅಂತ ಹೇಳವ್ರೆ, ಇಲ್ಲೂ ಸ್ವಲ್ಪ ಕೊಟ್ಟವ್ರೆ.
ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು ಟೈಲ್ಸ್ ಹಾಕೊಂಡು ಹೋಗ್ಬೇಕು ಇಂದಿರಾನಗರಕ್ಕೆ ಅಂತ. ಫಸ್ಟ್ ಟೈಲ್ ತೊಗೊಂಡು ಹೋಗ್ಬೇಕು ಅಂದರು, ಆಮೇಲೆ ನೋಡಿದ್ರೆ ನಾನು ಬರ್ತೀನಿ ಅಂದರು. ಸರಿ ಬನ್ನಿ ಅಂತ ಅಂದ್ಬಿಟ್ಟು ಅವರೇ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಅಲ್ಲಿ ಎತ್ಕೊಂಡು ಇವ್ರನ್ನ ಡ್ರಾಪ್ ಮಾಡಾಯಿತು. ಇವರೇ ಕಸ್ಟಮರು.
ಹೆಂಗೆ ದೇಪ್ಕೊಂಡು ಹೊಂಟೋದ್ರ?
Opportunity Vlogs ಕಡೆಯಿಂದ ಒಂದು ಟೀ ಕೊಡ್ಸೋದು.
ಅಲ್ಲಲ್ಲ, ಐಟಮು
ಮುಂದೆ ಬನ್ನಿ, ಆಮೇಲೆ ನಿಮ್ಮನ್ನ ನಾವ್ ಎತ್ಕೊಂಡು ಹೋಗ್ಬೇಕು. ಆಮೇಲೆ ಐಟಮ್ ಎಲ್ಲಾದ್ರೂ ಎತ್ಕೊಂಡು ಹೋಗ್ಬಿಟ್ರೆ ಏನಲ್ಲ ಅದು.
ಯಾರು ಎತ್ಕೊಂಡು ಹೋಗೇನು ಬಿಡಲ್ಲ ನಾವು.
ಸರ್ ವಾಶ್ರೂಮ್ ಹೋಗ್ತಿದ್ದೆ, ಅಲ್ಲಿ ಇಟ್ಟಿದ್ದೆ, ಯಾರೋ ಎತ್ಕೊಂಡು ಹೋಗ್ಬಿಟ್ರು ಸರ್. ನಾನೇನು
ಸೊ ಟೀ ಅಣ್ಣವ್ರದ್ದು ಇವತ್ತು ಪಾರ್ಟಿ ಈ ಕಡೆ ಬಂದಿದ್ದಕ್ಕೆ.
ನಿಮ್ದೇ.
ಇರ್ಲಿ ಬಿಡ್ರಿ, ನಿಮ್ದಂದ್ರೆ ನಮ್ಗೇನು ಬೇಜಾರಿಲ್ಲ. ಫುಲ್ ಮಳೆ ಇದೆ, ಮಳೆ ಬರೋ ವಾತಾವರಣ, ಮಳೆ ಬಂದೈತೆ, ವಾತಾವರಣ ಏನಿಲ್ಲ, ಎಲ್ಲ ಕಡೆ ಹನಿ ಬಿದ್ದೈತೆ. ಹಾಗೆ ಒಂದು ಟೀ ಕುಡ್ಕೊಳೋಣ ಅಂತ ಬಂದ್ಬಿಟ್ಟು ಬಂದಿದ್ದೀವಿ. ಹಾಗೆ ಟೀ ಕುಡಿತಾ ಇದೆ. ಹಾಗೆ ನಮ್ಮ ಅನ್ವೇಷಣೆ ಬ್ರೋ ಅವ್ರು ಸಿಕ್ಕಿದ್ರು.
ಜೈ ಪವನ್ ಕಲ್ಯಾಣ್.
ಎಲ್ಲ ಮುಗಿಸೇ ಬಿಟ್ರೆ ಏನು ಅರ್ಜೆಂಟ್ ಅಲ್ಲ ಅವ್ರು ಅಂತಂದ್ರೆ,
ಏ ಅಲ್ಲ, ಐಟಮ್ ಇಟ್ಟಿದ್ದೀನಪ್ಪ, ಯಾರಾದ್ರೂ ಎತ್ಕೊಂಡು ಹೋಗ್ಬಿಟ್ರೆ ಆಮೇಲೆ
ಬರೀ ನಿಮ್ಮ ಐಟಮ್ ಹತ್ರಕ್ಕೆ ಹೋಗೋಣ.
ಹತ್ತು ರೂಪಾಯಿ ಟೀಗೋಸ್ಕರ ಐಟಮ್ ಕಲ್ಕೊಬೇಕು ಆಮೇಲೆ.
ಏನಪ್ಪ ಹೇಳ್ತಾವ್ರೆ, ನಾವು ಕೇಳ್ತಾ ಇದ್ದೀವಿ. ಸೊ ಟೀಗೆಲ್ಲ ಕುಡ್ಕೊಂಡು ಐದು ನಿಮಿಷ ಮಾತಾಡ್ಸ್ಕೊಂಡು ಅವರು ಕೂಡ ಹೊರಡ್ತಾರೆ ಅಂತ ಹೇಳಿದ್ದಾರೆ.
ಶಿಲ್ ಟೀ
ಎಲ್ಲಿಗೆ ಬ್ರೋ ನಿಮ್ಮದು ಇದು ಡ್ರಾಪ್ ಇರೋದು?
ಸಿಂಗ್ಸಂದ್ರ.
ಸಿಂಗ್ಸಂದ್ರ ಕಡೆಗೆ. ಸೊ ನಂದು ಇನ್ನೂ ಟೀ ಮುಗ್ದಿಲ್ಲ, ಅವ್ರದ್ದೆಲ್ಲ ಖಾಲಿ ಆಗೋಯ್ತು. ಇನ್ನೂ ಟೀ ಕುಡಿತೀರಾ?
ಏ ಬೇಡ.
ಸಾಕಾ? ಸರಿ, ನಾನು ಟೀ ಕುಡಿಬೇಕು, ನನ್ ಸ್ವಲ್ಪ ಲೇಟು. ಟೀ ಎಲ್ಲ ಕುಡ್ದಾಯ್ತು, ಇನ್ನು ಡ್ಯೂಟಿ ಸ್ಟಾರ್ಟ್ ಮಾಡಬೇಕು. ಆನ್ ಮಾಡ್ಕೊಂಡಿದ್ದೀನಿ. ಕೋರಮಂಗಲ ಕಡೆ ಎಲ್ಲ ನೋಡಿದ್ರೆ ಸಿಕ್ಕಾಬಟ್ಟೆ ಟ್ರಾಫಿಕ್ ಐತೆ.
ಇನ್ನೇನು ಮಾಡೋಕ್ಕಾಗಲ್ಲ, ಡ್ಯೂಟಿ ಮಾಡಲೇಬೇಕು. ಗ್ಯಾಸ್ ಇಲ್ಲ, ಗ್ಯಾಸ್ ಕೂಡ ಹಾಕಿಸ್ಕೋಬೇಕು ಅಂದವೆ. ಅಂದರೆ ಕೋರ್ಮಂಗ್ಲಾಗೆ ಹೋಗ್ಬೇಕು, ಇಲ್ಲಾಂದರೆ ಎಚ್ ಎಸ್ ಆರ್ ಲೇಔಟ್ಗೆ ಹೋಗ್ಬೇಕಿರೋದು. ಈಗ ಡ್ಯೂಟಿ ಬರ್ತಿದೆ, ಇದು ಹೋಗಲ್ಲ. ಎಷ್ಟು ದೂರ ಐತೆ, ಹೆವಿ ಟ್ರಾಫಿಕ್ ಐತೆ ಮಾತ್ರ ರೋಡು. ಟೈಮು ಆರು ಗಂಟೆ ಐವತ್ತು ನಿಮಿಷ.
ಇಂದಿರಾನಗರದಿಂದ ನಮ್ಮ ಯಾತ್ರೆನಲ್ಲಿ ಒಂದು ಡ್ಯೂಟಿ ಹಾಕೊಂಬಂದೆ. ನೋಡ್ಬೋದು ನೀವು, ಆರು ಆರು ಪಾಯಿಂಟ್ ಆರು ಕಿಲೋಮೀಟ್ರಿಗೆ ನಲವತ್ತು ನಿಮಿಷ ತೋರಿಸ್ತಿದೆ. ಫುಲ್ ಜಾಮ್ ಆಗ್ಬಿಟ್ಟಿದೆ ಇನ್ನರ್ ರಿಂಗ್ ರೋಡು. ಗಾಡಿಗಳು ಮೂವ್ ಆಗಿಬಿಟ್ರೆ ಏನೋ ಖುಷಿ ಪಡ್ಬೋದು, ಗಾಡಿ ಮೂವೇ ಆಗ್ತಿಲ್ಲ, ಅದೇ ಬೇಜಾರಾಗ್ತಿರೋದು.
ಎಷ್ಟು ಕಸ್ಟಮರ್ನ ಡ್ರಾಪ್ ಮಾಡಿದೆ ಇಲ್ಲೇ ಕೋರ್ಮಂಗಲದಲ್ಲಿ. ಎಷ್ಟು ಟ್ರಾಫಿಕ್ ಆಗ್ಬಿಟ್ಟೈತೆ ಅಂತಂದ್ರೆ ಅತ್ತ ಇತ್ತ. ಇವತ್ತೊಂದು ದುಡಿಮೆನೂ ಅಷ್ಟೇ ಕೇಲ್ ಕತಮ್ ನಾಟಕ ಬಂದು ಇವತ್ತು ಕೂಡ ಅಲ್ಲಿ ನಿಂತಿರೋದು ನೋಡ್ಬೋದಾಯ್ತಾ. ಇದು ಸೋನಿ ವರ್ಲ್ಡ್ ವರ್ಗೂ ನಿಂತೈತೆ. ಎಷ್ಟು ಜಾಮ್ ಆಗ್ಬಿಟ್ಟವೆ. ಡ್ಯೂಟಿ ಏನೋ ಬೀಳ್ತಾ ಇದೆ, ಎಲ್ಲಿ ಹೋಗೋಣ, ಯಾರನ್ನ ಕರ್ಕೊಂಡು ಹೋಗೋಣಪ್ಪ? ನಮ್ಮ ಯಾತ್ರೆಯಲ್ಲಿ ಪ್ರತಿ ಒಂದು ಟ್ರಿಪ್ ಕೂಡ ಏನಿಲ್ಲ ಅಂದ್ರು ಮೂವತ್ತು ರೂಪಾಯಿ ಎಕ್ಸ್ಟ್ರಾ, ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಿದ್ದಾರೆ. ಎಲ್ಲಿ ಎತ್ಕೊಂಡು ಹೋಗೋಣ, ಎಲ್ಲಿ ಎತ್ಕೊಳೋದು ಈ ಟ್ರಾಫಿಕಲ್ಲಿ ಆಗ್ತಾ ಇಲ್ಲ. ಮತ್ತೆ ಸಿಕ್ಕಾಪಟ್ಟೆ ಬುಕ್ಕಿಂಗ್ ಇದೆ, ಟ್ರಾಫಿಕ್ ಐತೆ, ಎಲ್ಲಿ ಬುಕ್ಕಿಂಗು ಎತ್ಕೊಳಕ್ಕಾಗುತ್ತೆ ಹೇಳಿ. ನೋಡಿ ಈ ವನವಾಸ, ಮಳೆ ಬಂತು ಅಂದ್ರೆ ಟ್ರಾಫಿಕ್ ಆಯ್ತು ಅಂದ್ರೆ ಈ ತರ ಟ್ರಾಫಿಕ್ ನಾನು ಒಂದು ಐದಾರು ತಿಂಗಳು ಮುಂಚೆ ನೋಡಿದ್ದೆ, ಅದಾದ್ಮೇಲೆನೆ ಇವಾಗ ನೋಡ್ತಿರೋದು. ಅಂದ್ರೆ ಕಳೆದ ವರ್ಷ ನೋಡಿದ್ದಾಯ್ತಾ ಟ್ರಾಫಿಕ್ನ, ಮತ್ತೆ ಈ ವರ್ಷ ನೋಡ್ತಾ ಇದೀನಿ ಈ ತರ ಟ್ರಾಫಿಕ್ ಅಲ್ಲಿ ಸಿಗಾಕೊಂಡಿದ್ದು. ಅಲ್ಲಿ ಹೋದ್ರು ಕೂಡ ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್, ಆ ಕಡೆನೂ ನೋಡ್ಬೋದು ಈ ಕಡೆನೂ ನೋಡ್ಬೋದು. ಯಪ್ಪಾ, ಈ ಗ್ಯಾಸ್ ಹಾಕ್ಸೋಣ ಅಂತ ಬಂದೆ. ಎನಿವೆ ಇಲ್ಲೋ ನನ್ನ ಪುಣ್ಯಕ್ಕೆ ಹೆಂಗೋ ಕಮ್ಮಿ ಇದ್ದಾರೆ, ಹೆಂಗೋ ಕಸ್ಟಮರ್ನ ಕೂಡ ಜೊತೆಗೆ ಹಾಕೊಂಡ್ ಬಂದ್ಬಿಟ್ಟೆ. ಟೂ ಏಯ್ಟಿ ಒನ್ ಬಾಡಿಗೆ ಡ್ರಾಪ್ ಆಯಿತು, ಒನ್ ಏಯ್ಟಿ ನೈನ್. ಇವತ್ತಂತೂ ಡ್ಯೂಟಿ ಆಗಿಲ್ಲ. ಹಾ, ಎಂತೆಂಥ ಕಡೆ ಬುಕಿಂಗ್ಸ್ ಬರುತ್ತೆ ಅಂತ ನೋಡ್ಬೋದು. ಇದು ಒಳಗಡೆ ಇಲ್ಲಿ ನೆಟ್ವರ್ಕೇ ಬರ್ತಾ ಇಲ್ಲ, ಇಂಟರ್ನೆಟೇ ಇಲ್ಲ. ಇಲ್ಲಿ ಬೇಸ್ಮೆಂಟ್ ಎಲ್ಲ ಒಳಗಡೆ ಎಲ್ಲ ಹೋಗಿ ಎಕ್ಸಿಟ್ ಆಗಬೇಕು. ಒಳಗಡೆ ಕರ್ಕೊಂಡ್ಬಂದ್ಬಿಡ್ತಾರೆ ಅರ್ಧ ಅರ್ಧ ಕಿಲೋಮೀಟರ್, ಒಂದೊಂದು ಕಿಲೋಮೀಟರ್ ಅಪಾರ್ಟ್ಮೆಂಟ್ಗೆ. ಡ್ರಾಪ್ ಮಾಡಿಲ್ಲ ಅಂದ್ರೆ ನಾವು ಕೆಟ್ಟವರು. ಇದೆಲ್ಲ ನಮಗೆ ಲಾಸ್ ನೋಡ್ರಿ. ಇವಾಗ ಅರ್ಧ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ನಾವು ಹೊರಗಡೆ ಹೋಗ್ಬೇಕು. ಇದಕ್ಕೆಲ್ಲ ಯಾರಪ್ಪ ರೆಸ್ಪಾನ್ಸಿಬಿಲಿಟಿ?
ಹಿಂಗೆಲ್ಲ ಇರುತ್ತೆ. ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಲ್ಲ. ಮತ್ತೆ ಹೊರಗಡೆ ಜನ ಹೇಳೋದು, ನೀವು ಆಟೋದವರು ಅಷ್ಟು ಇಸ್ಕೊಂತೀರಾ ಇಷ್ಟು ಇಸ್ಕೊಂತೀರಾ, ಹಂಗೆ ಯಾಮಾರಿಸ್ತೀರಾ ಹಿಂಗೆ ಯಾಮಾರಿಸ್ತೀರಾ ಅಂತ ಅಂದ್ಬಿಟ್ಟು. ನೋಡಿ, ನಾವು ಪಾಡೋ ಪಾಡ್ ಹಿಂಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳ್ಬಿಟ್ರೆ ಏನೋ ಅವ್ರ ಕಿಡ್ನಿನೇ ಕೇಳ್ದಂಗೆ ಆಡೋ ಜನಗಳು ಜಾಸ್ತಿ. ಹತ್ತು ಇಪ್ಪತ್ತು ರೂಪಾಯಿ ಏನು ನಮ್ಗೇನು ಗೊತ್ತಾ, ಅಟ್ಲೀಸ್ಟ್ ನಾವು ಓಡಾಡಿದ್ದು ಇಲ್ಲಾಂದ್ರೆ ಒಂದು ಮೇನ್ ರೋಡ್ವರೆಗೂ ಬಂದಿದ್ದು ಖರ್ಚಾದ್ರೂ ಸಿಗುತ್ತಲ್ಲ ಅನ್ನೋ ರೀಸನ್ಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತ ಕೇಳ್ತೀವಿ. ಆದರೆ ಯಾರು ಕೂಡ ಇಂಟ್ರೆಸ್ಟ್ ಇಲ್ಲ ಕೊಡಕ್ಕೆ. ಅವ್ರು ಅನ್ಕೋಬಿಟ್ಟವ್ರೆ ನಮ್ಮ ಗಾಡಿಗಳೇನು ಹಂಗೆ ಸುಮ್ಮನೆ ಓಡ್ತಾನೆ ಇರ್ತವೆ ಅಂತ. ಇದಕ್ಕೂ ಗ್ಯಾಸ್ ಹಾಕಿಸ್ಬೇಕು, ಮೇಂಟೈನ್ ಮಾಡಬೇಕು, ಸರ್ವಿಸ್ ಮಾಡಿಸ್ಬೇಕು, ಅದೆಲ್ಲ ಇರುತ್ತೆ. ಎಷ್ಟು ಹೊಡ್ತಾ ಬೀಳುತ್ತೆ ಅಂತಂದ್ರೆ, ಇರೋ ಬೆಂಗಳೂರಲ್ಲಿ ರೋಡ್ಗಳು ಒಂದ್ ಸ್ವಲ್ಪ ಸ್ಮೂತ್ ಆಗಿಲ್ಲ, ಎಲ್ಲಿ ಗುಂಡಿಗಳಿದಾವೆ ಯಾವ ತರ ಇದಾವೆ ಅಂತ ಹೇಳಕ್ಕಾಗಲ್ಲ. ಸೊ ಮನೆ ಕಡೆಗೆ ಹೊರಟಿದ್ದೀನಿ. ಇವತ್ತಿನ ಕತೆ ಅಷ್ಟೇನೆ, ಆಗಿಲ್ಲ ಬ ಡ್ಯೂಟಿ ಆಗಿಲ್ಲ. ಅಂದ್ರೆ ಡ್ಯೂಟಿಗಳಿದ್ವು ಆಗಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಟ್ರಾಫಿಕ್ ಜಾಸ್ತಿ ಆಗೋಯ್ತು. ಆರು ಕಿಲೋಮೀಟರ್ಗೆ ಒಂದ್ ಅವರ್ ಮಾಡ್ಕೊಂಡ್ ಬಂದಿದ್ದೀನಿ ಒಂದ್ ಕಡೆ, ಇನ್ನೊಂದ್ ಕಡೆ ಎಂಟು ಕಿಲೋಮೀಟರ್ಗೆ ಆಲ್ಮೋಸ್ಟ್ ಒನ್ ಅವರು ಐದು ನಿಮಿಷ. ಸೊ ಇವತ್ತೊಂದು ದಿವಸ ಹಿಂಗಿಂಗೆ ಹೋಯ್ತು. ಸೊ ಮನೆ ಕಡೆ ಹೊರಟೆ, ಒಂಬತ್ತು ಗಂಟೆ ನಲ್ವತ್ತು ನಿಮಿಷ ಇವಾಗ ಟೈಮ್. ಮನೆಗೆ ಹೋಗೋಷ್ಟ್ರಲ್ಲಿ ಇನ್ನೊಂದು ಇಪ್ಪತ್ತು ನಿಮಿಷ ಬೇಕಾಗುತ್ತೆ. ಫುಲ್ ಟಯರ್ಡ್. ಟಯರ್ಡ್ ಅಂದ್ರೆ ಅಷ್ಟೇನು ಟಯರ್ಡ್ ಇಲ್ಲ, ಇನ್ನೂ ಡ್ಯೂಟಿ ಹೊಡಿಬೋದು. ಆದ್ರೆ ಟ್ರಾಫಿಕ್ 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 ಅದೇನು ಗೊತ್ತಿಲ್ಲ. ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಇದ್ದಿದ್ದಂಗೆ ಮರಗಳು ಬಿದ್ದೈತೆ. ಗಾಳಿ ಸ್ವಲ್ಪ ಗಾಳಿ ಬೀಸಿದ್ರೆ ಸಾಕು, ರೋಡಲ್ಲಿರೋ ಮರ ಹಂಗೆ ಉದುರೈತೆ, ಹಂಗೆ ಬಿದ್ದೈತಪ್ಪ. ಇವೆಲ್ಲ ಎಲೆ ಉದುರಂಗೆ. ನಿನ್ನೆ ಎಚ್ ಎಸ್ ಆರ್ ಲೇಔಟಲ್ಲಿ ಟ್ವೆಂಟಿ ಸೆವೆನ್ ಸೆಕ್ಟರ್ ಅಲ್ಲಿ ಒಂದು ಮರ ಬಿದ್ದೈತೆ. ಅಲ್ಲಿ ಸುಮಾರು ನಿನ್ನೆ ರೋಡ್ ಕ್ಲೋಸ್ ಆಗಿತ್ತು. ಇವತ್ತು ಕೋರಮಂಗಲದಲ್ಲಿ, ಹಾಗಾಗಿ ಫುಲ್ ಟ್ರಾಫಿಕ್ ಜಾಮ್. ಎಲ್ಲ ಲಾಗೌಟ್ ಎಲ್ಲ ಮಾಡ್ಕೊಂಡು ಹೊರಟಿದ್ದೀನಿ ಮನೆ ಕಡೆಗೆ. ಸೊ ಬೇಜಾರಾಗ್ತಿದೆ ಒಂದ್ ಕಡೆ, ಯಾಕಂದ್ರೆ ಅರ್ನಿಂಗ್ಸ್ ಆಗಿಲ್ಲ ಅಂತ. ಒಂದ್ ಕಡೆ ಏನೂ ಮಾಡೋಕ್ಕಾಗಲ್ಲ ಅನ್ನೋ ಒಂದು ನಮ್ಗೆ ನಾವೇ ಸಮಾಧಾನ ಪಡಿಸ್ಕೊಂತ ಇರೋದು. ಏನ್ ಹೇಳಿ ಹೆಂಗ್ ಹೇಳಿ.
ಮನೆಗೆ ಬಂದಾಯಿತು, ಹತ್ತು ಗಂಟೆ ಒಂದು ನಿಮಿಷ ಕರೆಕ್ಟಾಗಿ. ಸೊ ಇವತ್ತು ಎಷ್ಟೆಷ್ಟು ಅರ್ನಿಂಗ್ ಆಗಿದೆ ಅಂತ ಲೆಕ್ಕ ಮಾಡ್ಕೊಳೋಣ. ತುಂಬಾ ಬೇಜಾರಾಗ್ತಿದೆ ಅಂತಂದರೆ ಡ್ಯೂಟಿ ಆಗಿಲ್ಲ ಅಂತ ಅಂದ್ಬಿಟ್ಟು. ಸೊ ಇವ್ರು ನೋಡ್ಬೋದು, ಇವ್ರದ್ದು ಏನು ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ ಎಲ್ಲ ಕಟ್ಟಾಗಿ ನೂರ ಹದಿನಾರು ರೂಪಾಯಿ ಆಗೈತೆ ಊಬರಲ್ಲಿ. ಊಬರಲ್ಲಿ ಲಾಸ್. ಮತ್ತು ನಾಳೆ ಕೂಡ ಐವತ್ತು ರೂಪಾಯಿ ಕಟ್ಟಾಗುತ್ತೆ ಎಷ್ಟೇ ಡ್ಯೂಟಿ ಮಾಡಿದ್ರು ಕೂಡ. ಆದರೆ ಅದು ಕೂಡ ಲೆಕ್ಕ ಮಾಡ್ಕೊಳೋಣ.
ನಮ್ಮ ಯಾತ್ರೆಯಲ್ಲಿ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ನೋಡೋದಾದರೆ ಆರುನೂರ ಮೂವತ್ತು ರೂಪಾಯಿ ಆಗೈತೆ. ಆರುನೂರ ಮೂವತ್ತು ಪ್ಲಸ್ ನೂರ ಹದಿನಾರು ಇದರಲ್ಲಿ ಊಬರ್ದು ಸೇರಿ, ಇನ್ನು ಓಲಾದಲ್ಲಿ ಕೂಡ ಲೆಕ್ಕ ಮಾಡ್ಕೊಳೋಣ. ಓಲಾದಲ್ಲಿ ಎರಡು ರೈಡ್ ಮಾಡಿದ್ದೆ, ಅಂದರೆ ಎರಡು ಡ್ಯೂಟಿ ಮಾಡಿದ್ದು. ಬ್ಯಾಲೆನ್ಸ್ ನೋಡ್ಬೋದು, ಎರಡು ಡ್ಯೂಟಿ ಒನ್ ನೈಂಟಿ ನೈನ್ ಮತ್ತು three seventy. One ninety nine plus three seventy ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ಪ್ಲಸ್ ಕಸ್ಟಮರು ಟ್ರಾಫಿಕ್ ಜಾಸ್ತಿ ಐತೆ ಅಂದ್ಬಿಟ್ಟು ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು. ಸಾವಿರದ ಮುನ್ನೂರ ಹದಿನೈದು, ಸಾವಿರದ ಮುನ್ನೂರ ಹದಿನೈದು ಅದು ಕ್ಯಾನ್ಸಲ್ ಆಯಿತು. ಪ್ಲಸ್ ಐವತ್ತು ರೂಪಾಯಿ ಒಬ್ಬರು ಕಸ್ಟಮರ್ ಎಕ್ಸ್ಟ್ರಾ ಕೊಟ್ಟರು. ಪ್ಲಸ್ ಇನ್ನೊಬ್ಬರು ಕಸ್ಟಮರು ಟೈಲ್ಸ್ ಎತ್ಕೊಂಬಂದಿದ್ದಕ್ಕೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು. ಸಾವಿರದ ನಾನ್ನೂರ ಹದಿನೈದು ರೂಪಾಯಿ ಇದರಲ್ಲಿ ಮೈನಸ್ ಒಂದು ಇನ್ನೂರು ರೂಪಾಯಿ ಅಷ್ಟು ಗ್ಯಾಸ್ ಹೋಗಿದೆ. ಸೊ ನೋಡ್ಬೋದು, ಒಂದು ಮಳೆ ಬಂತು ಅಂದರೆ, ಒಂದು ಟ್ರಾಫಿಕ್ ಜಾಸ್ತಿ ಆಯಿತು ಅಂತಂದರೆ ನಾವು ಏನು ದುಡಿಮೆ ಮಾಡ್ತೀವಿ ಅನ್ನೋದನ್ನ ನೀವೇ ನೋಡ್ಬೋದು. ಖರ್ಚು ಕಳೆದು ಸಾವಿರದ ಇನ್ನೂರು ರೂಪಾಯಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಅರ್ನಿಂಗು ಬಂದು ಸಾವಿರದ ಇನ್ನೂರು ರೂಪಾಯಿ ಒಟ್ಟು ಖರ್ಚೆಲ್ಲ ಕಳೆದು. ಹೇಳ್ಬೇಕು ಅಂದರೆ ಟ್ರಾಫಿಕ್ ಆದರೆ ಗಾಡಿ ಓಡ್ಸೋಕ್ಕಾಗಲ್ಲ, ಇಲ್ಲ ಟ್ರಾಫಿಕ್ ಇಲ್ಲ ಅಂತಂದರೆ ಇನ್ನೂ ಡ್ಯೂಟಿ ಮಾಡ್ಬೋದಾಯ್ತಾ. ಸೊ ನಾರ್ಮಲಾಗಿ ಎರಡು ಸಾವಿರ ರೂಪಾಯಿ ನನ್ನ ಟಾರ್ಗೆಟ್ ಇರೋದು, ಮಾಡ್ಬೋದಿತ್ತು. ಬಟ್ ಏನಂತಂದರೆ ಟ್ರಾಫಿಕ್ ಇರೋದ್ರಿಂದ ಆಗಿಲ್ಲ. ನಾನು ಕೂಡ ಬೇಗ ಬಂದೆ, ಬೇಗ ಅಂತಲ್ಲ ನೋಡಿ, ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಇವತ್ತು ಡ್ಯೂಟಿ. ಹತ್ತು ಗಂಟೆಯಿಂದ ಇವಾಗ ಹತ್ತು ಗಂಟೆ, ಆಲ್ಮೋಸ್ಟು ಹನ್ನೆರಡು ಅವರ್ ಡ್ಯೂಟಿ ಆಗಿದೆ ಆಯಿತಾ. ಸೊ ಬೇಗ ಇಲ್ಲ. ಸೊ ಇಷ್ಟು ಎಫರ್ಟ್ ಆಯಿತು ಇವತ್ತಂತ ಹೇಳ್ಬೋದು. ಟ್ರಾಫಿಕಲ್ಲಿ ಸಿಗಾಕೊಂಬಿಟ್ರೆ ಅಷ್ಟೇ. ಇಂದಿರಾನಗರದಿಂದ ಕೋರ್ಮಂಗ್ಲಕ್ಕೆ ಆರೂವರೆ ಕಿಲೋಮೀಟ್ರ್, ಏಳು ಕಿಲೋಮೀಟ್ರ್ ಏನೋ ಇತ್ತು ಟೋಟಲಾಗಿ. ಆ ಏಳು ಕಿಲೋಮೀಟ್ರ್ ಟ್ರಾವೆಲ್ ಮಾಡೋಕ್ಕೆ ಬರೋಬ್ಬರಿ ಒಂದು ಅವರು ಹತ್ತು ನಿಮಿಷ ಹತ್ತತ್ರ ಆಗೋಯ್ತು. ಸೊ ಹಂಗಾಗಿ ಡ್ಯೂಟಿ ಅಂತೂ ಆಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿವಸ ಹಿಂಗಾಗುತ್ತೆ. ಬಟ್ ಏನಂದರೆ ಕಮಿಟ್ಮೆಂಟ್ ಇದೆ, ಕಮಿಟ್ಮೆಂಟ್ನ ನಾವು ತೀರಿಸ್ಕೋಬೇಕು ಅಂತಂದರೆ ಟ್ರಾಫಿಕ್ಕು ಮತ್ತು ಮಳೆ ಬರ್ತಿದೆ ಅನ್ನೋ ನಾವು ಎಕ್ಸ್ಕ್ಯೂಸ್ ಕೊಡೋಕೆ ಆಗೋದಿಲ್ಲ. ಯಾಕಂದರೆ ನಾವು ಏನಾದರೂ ಒಂದು ಮಾಡ್ಕೊಂಬಂದ್ರೆ ಅಟ್ಲೀಸ್ಟ್ ನೋಡಿರಿ ಇವಾಗ ಒಂದು ದಿನದ್ದಾದರೂ ಮೇಂಟೆನೆನ್ಸ್ ಆಗುತ್ತೆ. ಗ್ಯಾಸ್ ಎಲ್ಲ ಕಳೆದು ಸಾವಿರದ ಇನ್ನೂರು ರೂಪಾಯಿ ಅಂದರೂ ಕೂಡ ಏನು ಮೋಸ ಇಲ್ಲ. ಅದು ನಾವು ಸುಮ್ಮನೆ ಮನೇಲಿದ್ದರೂ ಕೂಡ ನಮಗೆ ಲಾಸ್ ಆಗೋದು. ಅದೇ ನಾವು ಹೋಗಿ ದುಡ್ಕೊಂಬಂದ್ವಲ್ಲ, ಹಂಗಾಗಿ ಏನಾಗುತ್ತೆ, ಒಂದು ದಿನದ ಕಮಿಟ್ಮೆಂಟ್ ಕೂಡ ನಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡಂಗೆ ಆಗುತ್ತೆ. ಅದೇ ಒಂದು ವೇಳೆ ನಾವು ಇನ್ನೊಬ್ಬರ ಹತ್ರ ಕೆಲ್ಸಕ್ಕೆ ಹೋಗ್ತೀವಿ ಅಂದರೂ ಕೂಡ ಎಂಟುನೂರಿಂದ ಸಾವಿರ ರೂಪಾಯಿ ಒಂದಿನ ನಮಗೆ ಸಂಬಳ ಕೊಡ್ತಾರೆ ಅಂದರೂ ಕೂಡ ಯೋಚನೆ ಮಾಡಿ ಮೂವತ್ತು ದಿವಸ ಕೆಲಸ ಮಾಡಲೇಬೇಕು. ಸೇಮ್ ನಮ್ಮ ಟೈಮ್ ಅಂತೂ ವೇಸ್ಟ್ ಮಾಡೋ ಬೇಡ ಅಂತಂದ್ಬಿಟ್ಟು ನಮ್ಮ ಸ್ವಂತ ಕೆಲಸ ಇದರಲ್ಲಿ ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ. ಬಟ್ ಏನಂದರೆ ನಮಗೆ ನಾವೇ ಹೇಳೋದು ಕೇಳೋದನ್ನ ಮಾಡ್ಕೋಬೇಕಾಗುತ್ತೆ. ಸೊ ಅಟ್ಲೀಸ್ಟ್ ಸಾವಿರದ ಇನ್ನೂರು ರೂಪಾಯಿ, ಅದರಲ್ಲಿ ಇನ್ನೂರು ರೂಪಾಯಿ ಏನಾದರೂ ಖರ್ಚು ತೆಗೆದಾಕಿದ್ರು ಗಾಡಿ ಮೇಂಟೆನೆನ್ಸ್ ಅಂತ ಹೋದ್ರು ಕೂಡ ಸಾವಿರ ರೂಪಾಯಿ ಉಳ್ಕೊಳುತ್ತೆ. ಡೈಲಿ ಹಿಂಗೆ ಮಾಡಿದ್ರು ಮೂವತ್ತು ದಿವಸ ಮಾಡಿದ್ರು ಕೂಡ ಮೂವತ್ತು ಸಾವಿರ ರೂಪಾಯಿ ಆಯಿತು. ನಾವು ರಜಾ ಹಾಕ್ದೆ ಮಾಡಿದ್ರೆ ಸಾವಿರದ ಐನೂರು ರೂಪಾಯಿ ಹಿಂಗೆ ದುಡ್ಕೊಂಡು ಒಂದು ಮುನ್ನೂರು ರೂಪಾಯಿ ಗ್ಯಾಸ್ ಖರ್ಚು ಹೋಯ್ತು ಅಂದರೂ ಕೂಡ ಒಂದು ಇನ್ನೂರು ರೂಪಾಯಿ ಗಾಡಿ ಮೇಂಟೆನೆನ್ಸ್ ಅಂತ ಎತ್ತಿಟ್ಟರು ಕೂಡ ಸಾವಿರ ರೂಪಾಯಿ ಡೈಲಿ ಮನೆಗೆ ಕೊಟ್ಟರು. ಒಂದು ನಾಲ್ಕೈದು ದಿನ ತಿಂಗಳಿಗೆ ರಜೆ ಹಾಕ್ತೀವಿ ಅಂತಂದ್ರೂ ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿ ಆರಾಮಾಗಿ ಸಂಪಾದನೆ ಮಾಡ್ಬೋದು ಆಟೋದಲ್ಲಿ. ಅದೇ ಏನಾದರೂ ಒಂದು ವೇಳೆ ನನ್ನ ಮನೇಲಿದ್ದು ಡ್ಯೂಟಿಗೆ ಹೋಗಿಲ್ಲ ಅಂದಿದ್ರೆ ಅದು ಸಾವಿರ ರೂಪಾಯಿ ಕೂಡ ದುಡಿಯೋಕ್ಕಾಗ್ತಿರ್ಲಿಲ್ಲ. ಸಿಕ್ಕಿ ಸಿಕ್ಕೈತೆ, ಸೊ ಏನು ಬೇಜಾರು ಮಾಡ್ಕೊಳೋಂಥದ್ದೇನಿಲ್ಲ. ಇನ್ನೊಂದು ದಿವಸ ದುಡಿಯೋಣ, ಒಂದು ದಿವಸ ಯಾವಾಗಾದರೂ ನಮಗೆ ಟೈಮ್ ಜಾಸ್ತಿ ಏನಾದರೂ ಸೆಟ್ ಆಗಿಬಿಟ್ರೆ, ಒಂದು ವೇಳೆ ಅಂದ್ಕೊಳ್ಳಿ ಒಂದು ಎರಡು ಸಾವಿರ ಆಯಿತು, ಎರಡು ಸಾವಿರದ ನಾನ್ನೂರು ರೂಪಾಯಿ ಆಯಿತು, ಆವಾಗ ಅಲ್ಲಿಗೆ ಬ್ಯಾಲೆನ್ಸ್ ಆಗೋಗುತ್ತೆ. ಸೊ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಕೂಡ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.